ಅಂಬಾನಿ ತನ್ನ ಮಗನ ಮದ್ವೆನ ದಾಮ್ ಧೂಮ್ ಅಂತ ಮಾಡಿ ಐದು ಸಾವಿರ ಖರ್ಚು ಮಾಡ್ದ ಅನ್ಕೊಳ್ಳಿ. ಅನ್ಕೊಳ್ಳೋದೇನು, ಇನ್ನು ಜಾಸ್ತಿಯೇ ಖರ್ಚು ಮಾಡಿ ಮದ್ವೆ ಮಾಡ್ತಾನೆ. ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂತ ನೋಡೋದಾದ್ರೆ, ಇವಾಗ ನಾವು ನೀವು ರಿಲಯನ್ಸ್ ಮಾರ್ಟ್ಗೆ ಹೋಗಿ ಒಂದು ಶಾಪಿಂಗ್ ಮಾಡಿದ್ವಿ ಅನ್ಕೊಳ್ಳಿ, ಆ ದುಡ್ಡು ಸಹ ಅಂಬಾನಿಗೆ ಹೋಗೋದು. ರಿಲಯನ್ಸ್ ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಹಾಕ್ಸಿದ್ವಿ ಅನ್ಕೊಳ್ಳಿ, ಆ ದುಡ್ಡು ಸಹ ಅಂಬಾನಿಗೆ ಹೋಗೋದು. ಅಷ್ಟೇ ಯಾಕೆ, Jio TV, Jio fibre, Jio prepaid, post paid ಅಂತ ಎಲ್ಲ ನಾವು ರೀಚಾರ್ಜ್ ಮಾಡಿಸ್ತೀವಿ ಅಲ್ವಾ, ಆ ದುಡ್ಡು ಸಹ ಅಂಬಾನಿಗೆ ಹೋಗೋದು. ಅದು ಇವಾಗ ನೋಡೋದಾದ್ರೆ ರೀಚಾರ್ಜ್ ಅಮೌಂಟ್ ನ ಬೇರೆ ಏರಿಸ್ಬಿಟ್ಟಿದ್ದಾರೆ. ಮುಂಚೆ ಎಂಬತ್ನಾಲ್ಕು ದಿನಕ್ಕೆ ಆರ್ನೂರ ಅರವತ್ತಾರು ರೂಪಾಯಿ ಇತ್ತು, ಇವಾಗ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ್ದಾರೆ. ಅಲ್ಲಿಗೆ ನೂರ ಮೂವತ್ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಮ್ಮ ಭಾರತದಲ್ಲಿ ಟೋಟಲ್ ಜಿಯೋ ಬಳಕೆದಾರರು ಎಷ್ಟಿದ್ದಾರೆ ಅಂತ ನೋಡೋದಾದ್ರೆ ನಲವತ್ತಾರು ಕೋಟಿ ಜನ ಇದ್ದಾರೆ. ನೂರ ಮೂವತ್ಮೂರು ಇಂಟು ನಲವತ್ತಾರು ಮಾಡಿದರೆ ಆರು ಸಾವಿರದ ನೂರ ಹದಿನೆಂಟು ಕೋಟಿ ಆಗುತ್ತೆ. ಇದಲ್ಲದೆ ಅಂಬಾನಿಗಿರೋದು ಒಂದಾ ಎರಡ ಕಂಪನಿ, ಇನ್ನೂರೈವತ್ತಕ್ಕೂ ಹೆಚ್ಚು ಕಂಪನಿ ಇದೆ. ಬರೀ ಒಂದು ಟೆಲಿಕಾಂ ಕಂಪನಿಯಿಂದ ಮೂರು ತಿಂಗಳಲ್ಲಿ ಆರು ಸಾವಿರದ ನೂರ ಹದಿನೆಂಟು ಕೋಟಿ ದುಡ್ದ ಅಂದ್ರೆ ಇನ್ನ ಇನ್ನೂರೈವತ್ತು ಕಂಪನಿಯಿಂದ ಇನ್ನೆಷ್ಟು ಲಾಭ ಬಂದಿರೋಣ. So moral of the story ಏನಂದ್ರೆ ಸ್ನೇಹಿತರೆ, ಅಂಬಾನಿ ಏನೋ ತನ್ನ ಮಗನ ಮದುವೆನ ದಾಮ್ ಧೂಮ್ ಅಂತ ಮಾಡಿ ಬಂದಿರೋರ್ಗೆಲ್ಲ ಕೋಟಿ ಕೋಟಿ ಬೆಲೆ ಬಾಳೋ ವಾಚ್ ಗಳನ್ನ ಕೊಟ್ಟಿರ್ಬೋದು. ಆದ್ರೆ ಅದೆಲ್ಲ ನಾವು ನೀವು ರೀಚಾರ್ಜ್ ಮಾಡ್ಸಿರೋಣ. ಸೊ ಅದಕ್ಕೋಸ್ಕರ ಆ ಡಾಟಾನ ಒಳ್ಳೇದಕ್ಕೆ ಯೂಸ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಾವಿರ ಫಾಲೋವರ್ಸ್ ಆಗೋದಕ್ಕೆ ಸಹಾಯ ಮಾಡಿ.